ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಮ್ಯಾ. ಇವತ್ತು ನಾನು ಮಾಡ್ತಾಯಿರೋ ರೆಸಿಪಿ ಏನಪ್ಪ ಅಂತ ಅಂದರೆ ನಾಟಿ ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ಪ್ಯೂರ್ ನಾಟಿ ಮಟನ್ ಇದು, ನಾಟಿ ಸ್ಟೈಲಾಗೂ ಮಾಡ್ತಾಯಿದ್ದೀನಿ. ಇದು ಊರ ಕಡೆ ಮಟನ್ನು, ಊರ ಕಡೆ ಸಿಗ್ತದಲ್ಲ ಅದು. ಇದರಲ್ಲಿ ಬೋಟಿ ಕಲಿಜ ಎಲ್ಲ ಇದೆ, ಅಂದರೆ ತಲೆ ಮಾಂಸ ಮತ್ತು ಬೋಟಿ ಇದೆಯಲ್ಲ ಆ ಮಾಂಸ ಎಲ್ಲ ಇರುತ್ತೆ. ಬನ್ನಿ ಹೆಂಗೆ ಮಾಡೋದು ಅಂತ ಹೇಳೋಣ. ಮೊದಲಿಗೆ ನಾನು ಫಸ್ಟ್ ಖಾರ ಖಾರ ಆಡಿಸ್ಕೋಬೇಕು ಅಂತ ಗ್ರೀನ್ ಖಾರಕ್ಕೆ ಒಂದು ದೊಡ್ಡದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಮತ್ತು ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ, ಮತ್ತು ಒಂದು ಒಂದು ಪೀಸಷ್ಟು ಶುಂಠಿ, ಮತ್ತು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಒಂದೆರಡು ಒಂದು ಐದರಿಂದ ಆರು ಮೆಣಸು, ಒಂದೆರಡು ಲವಂಗ, ಮತ್ತು ಒಂದು ಎರಡು ಮೂರು ಪೀಸಷ್ಟು ಚಕ್ಕೆ, ಮತ್ತು ಅರಿಶಿನ, ಇದಿಷ್ಟನ್ನು ಹಾಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನಾನು ಮುಂಚೆನೇ ಹೇಳ್ದಂಗೆ ಇದು ಗ್ರೀನ್ ಮಸಾಲದ ಖಾರ. ಫಸ್ಟು ಮಟನ್ನ ಒಗ್ಗರಣೆಗೆ ಹಾಕಬೇಕು ಅಂತ ಅಂದರೆ ಫಸ್ಟು ಗ್ರೀನ್ ಮಸಾಲ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಆದರೆ ಅದರಲ್ಲೇ ಈ ಗ್ರೀನ್ ಮಸಾಲಲ್ಲೇ ಒಂದು ಮಟನ್ನ ಒಂದು ಫಿಫ್ಟಿ ಪರ್ಸೆಂಟ್ ಬೇಯಿಸಬೇಕು. ಆಮೇಲೆ ಸಾಂಬಾರಿಗೆ ಖಾರ ರುಬ್ಬಿ ಹಾಕಬೇಕು. ಅದಾದಮೇಲೆ ನಾನು ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲೇ ನನ್ನ ಮಟನ್ನಲ್ಲಿ ತುಂಬ ಫ್ಯಾಟ್ ಇದೆ, ಹಾಗಾಗಿ ಫ್ಯಾಟ್ನೇ ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ. ಹಾಗಾಗಿ ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಫ್ಯಾಟ್ ಜಾಸ್ತಿ ಇದ್ದು ಎಣ್ಣೆ ತುಂಬ ಹಾಕ್ಬಿಟ್ರೆ ಮಟನ್ ಸಾರು ಚೆನ್ನಾಗಿ ಬರೋಲ್ಲ, ತುಂಬ ಜಿಡ್ಡಾಗಿರೋದ್ರಿಂದ ಊಟ ಮಾಡೋಕ್ಕಷ್ಟು ಟೇಸ್ಟ್ ಸಿಗಲ್ಲ. ಹಾಗಾಗಿ ನಾನು ಇಲ್ಲಿ ಒಂದು ಎರಡೇ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಮತ್ತು ಕಟ್ ಮಾಡ್ಕೊಂಡಿರೋ ಅಷ್ಟು ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ನಾನು ಮೊದಲೇ ಹೇಳ್ದಂಗೆ ಗ್ರೀನ್ ಮಸಾಲ ರುಬ್ಕೊಂಡಿರ್ತೀನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಅದನ್ನು ಸೇರಿಸಿ ಒಂದೆರಡು ನಿಮಿಷ ಗ್ರೀನ್ ಮಸಾಲದ ಎಣ್ಣೆಯಲ್ಲಿ ಗ್ರೀನ್ ಮಸಾಲ ಬೇಯೋಕ್ಕೆ ಬಿಡೋಣ. ಬೇಯ್ದಾದ ನಂತರ ನೋಡಿ, ನಾನು ಆಲ್ರೆಡಿ ಫ್ಯಾಟೆಲ್ಲನೂ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಇದರಲ್ಲಿ ಬೋಟಿ ಮಾಂಸ ಮತ್ತು ತಲೆಕಾಲು ಮಾಂಸ ಇದೆಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ನಾವೇನು ಸಾಂಬಾರು ಮಾಡಿದ್ರೂ ಮಟನ್ ಮೇಲೆ ಸಾಂಬಾರು ಡಿಪೆಂಡ್ ಆಗಿರುತ್ತೆ, ಅದೆಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಫಿಫ್ಟಿ ಪರ್ಸೆಂಟು ಮಾಡೋ ರೀತಿ ಮೇಲೂ ಇರುತ್ತೆ. ಹಾಗಾಗಿ ಅದನ್ನು ಗ್ರೀನ್ ಮಸಾಲೆಗೆ ಸೇರಿಸಿ ಇದಕ್ಕೆ ಒಂದು ಫಿಫ್ಟಿ ಪರ್ಸೆಂಟಷ್ಟು ಸಾಲ್ಟ್ ಹಾಕಿ ಇದನ್ನು ಒಂದು ಎರಡರಿಂದ ಮೂರು ವಿಷಲಷ್ಟು ಕೂಗಿಸ್ಕೋಬೇಕು ಮುಂಚೆನೇ. ನಾವು ಇದರಲ್ಲೂ ಇದನ್ನು ನಾವು ನಮ್ಮ ಕಡೆ ಎಲ್ಲ ಶುಂಠಿ ಬೆಳ್ಳುಳ್ಳಿ ಖಾರ ಅಂತ ಅಂತೀವಿ. ಇದರಲ್ಲೇ ಮಟನ್ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಟೇಸ್ಟಿಗೆಲ್ಲ ನಾವು ಇದರಲ್ಲೇ ಒಂದೆರಡು ಪೀಸ್ ಅಷ್ಟು ತಗೊಂಡು ತಿಂತಾ ಇರ್ತೀವಿ. ಅದಾದಮೇಲೆ ನಾನು ಜಾರ್ಗೆ ಸ್ವಲ್ಪ ಕಾಯಿ ಹಾಕಿ ಒಂದು ಎರಡು ಮೂರು ಸ್ಪೂನ್ ಎರಡು ಸ್ಪೂನಷ್ಟು ಹುರ್ಗಡ್ಲೆ ಹಾಕಿ, ಒಂದು ಅರ್ಧ ಸ್ಪೂನಷ್ಟು ಗಸಗಸೆ ಹಾಕಿ, ಮತ್ತು ನಾನು ಸಾಂಬಾರು ಪೌಡ್ರನ್ನ ನಾನು ಏನು ತರಕಾರಿ ಸಾಂಬಾರಿಗೆ ಪೌಡ್ರು ಮಾಡಿಸ್ಕೊಂಡಿರ್ತೀನಿ ಖಾರದ ಪುಡಿನ, ಅದೇ ಖಾರದ ಪುಡಿ ಹಾಕ್ತೀನಿ. ನಾನಿಲ್ಲಿ ಮೂರು ಎರಡರಿಂದ ಮೂರು ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ. ನಾನು ಒಂದರಿಂದ ಒಂದು ಕಾಲು ಕೆ ಜಿ ಮಟನ್ ಕ್ವಾಂಟಿಟಿ ಇದೆ ಇಲ್ಲಿ. ಹಾಗಾಗಿ ನೀವು ಮಟನ್ ಎಷ್ಟಿರುತ್ತೆ, ಸಾಂಬಾರು ಎಷ್ಟಿರುತ್ತೆ ಅದ್ರ ಮೇಲೆ ನೀವು ಖಾರದ ಪುಡಿ, ಕಾಯಿ ಅದೆಲ್ಲ ರುಬ್ಕೊಂಡು ಹಾಕೋಬೋದು. ನಾನಿಲ್ಲಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ನೋಡ್ತಾ ಇದ್ದಂಗೆ ಮಟನ್ನು ಒಂದು ಫಿಫ್ಟಿ ಪರ್ಸೆಂಟಷ್ಟು ಬೆಂದಿದೆ. ಇದನ್ನು ಟೇಸ್ಟ್ ನೋಡೋಕ್ಕೆ ನಾವು ತಗೋತೀವಿ, ತುಂಬ ರುಚಿಯಾಗಿರುತ್ತೆ. ಅದಾದಮೇಲೆ ಇದಕ್ಕೆ ನಾವು ರುಬ್ಕೊಂಡಿರೋಂಥ ಮಸಾಲಾನ ಸೇರಿಸಿ, ನಾನು ಸಪ್ಪೆ ಅಥವಾ ಕಮ್ಮಿ ಆಯಿತಾ ರುಚಿ ಅಂತ ನೋಡಿಬಿಟ್ಟು ಅದ್ರ ತಕ್ಕಂತೆ ಸಾಲ್ಟ್ ಹಾಕಿ ನೀರು ಹಾಕಿ ಇನ್ನೆರಡು ವಿಷಲ್ ಬೇಯಿಸಿದರೆ ನಾಟಿ ಸ್ಟೈಲ್ ಮಟನ್ ಸಾಂಬಾರು ರೆಡಿ. ನೀವು ನೀವು ಒಂದು ಸಲ ಮಾಡ್ಕೊಂಡು ಊಟ ಮಾಡಿ, ತುಂಬ ರುಚಿಯಾಗಿರುತ್ತೆ. ಅದರಲ್ಲೂ ಊರ ಕಡೆ ಮಟನ್ ಸಾಂ ಮಟನ್ ಸಿಕ್ಕಿದರೆ ಮಿಸ್ ಮಾಡಲೇಬೇಡಿ. ನಾನು ಆಗಲೇ ಹೇಳ್ದಂಗೆ ಚರ್ಬಿನ ಎತ್ತಿಟ್ಕೊಂಡು ಅದನ್ನು ಹಾಕಿ ಒಂದು ಹತ್ತು ನಿಮಿಷದಷ್ಟು ಬೇಯಿಸಿದ್ದೀನಿ. ಬೇಯಿಸಿದರೆ ನಾಟಿ ಸ್ಟೈಲ್ ಮಟನ್ ಸಾಂಬಾರು ರೆಡಿ. ತುಂಬ ರುಚಿಯಾಗಿರುತ್ತೆ ಮತ್ತು ತುಂಬ ಟೇಸ್ಟರ್ ಇರ್ ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ಆದಷ್ಟು ಕ್ವಿಕ್ಕಾಗೂ ಮಾಡ್ಬೋದು. ಒಂದು ಸಲ ಊಟ ಮಾಡಿದರೆ ಇದೇ ಥರ ಮಾ ಊಟ ಮಾಡ್ತೀರ ನೀವು ಮಾಡ್ಕೊಂಡು. ನೀವು ಒಂದು ಸಲ ಮಾಡ್ಕೊಂಡು ಊಟ ಮಾಡಿ ರೆಸಿಪಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಹೇಳಿ. ಇನ್ನೂ ನನ್ನ ಚಾನಲ್ಗೆ ನೀವು ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಮತ್ತು ನನ್ನ ವೀಡಿಯೋನ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಮತ್ತು ಲೈಕ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. ನೋಡಿ, ರುಚಿಯಾದ ಮಟನ್ ಸಾಂಬಾರು ರೆಡಿ. ಅದು ನಾಟಿ ಸ್ಟೈಲ್ ಮಟನ್ ಸಾಂಬಾರು ರೆಡಿ. ನಾಟಿ ಸ್ಟೈಲು ಹೌದು, ನಾಟಿ ಮಟನ್ನೂ ಹೌದು, ತುಂಬ ರುಚಿಯಾಗಿರುತ್ತೆ. ವಿಡಿಯೋ.